ನಮಸ್ಕಾರ ರೀ ಸ್ನೇಹಿತರೆ, ಸೂರ್ಯವಂಶಿ ದೊಡ್ಡ ದಾಖಲೆ ಬರೆದಿದ್ದಾರೆ. ಎಷ್ಟು ಹೇಳಿದ್ರು ಕಡಿಮೆ. ಹದಿನಾಲ್ಕು ವರ್ಷ ಮೂವತ್ತೆರಡು ದಿನದ ಆಟಗಾರ ಹೊಸ ದಾಖಲೆ ಬರೆದು, ಯಾವ ರೀತಿಯಾಗಿ ದಾಖಲೆ ಬರೆದ್ರು, ಆರ್ ಸಿ ಬಿಗೆ ಯಾವ ರೀತಿಯಾಗಿ ದೊಡ್ಡ ದಾ ಲಾಭ ಆಯ್ತು ಎಂಬ ಕೂಡ ಚರ್ಚೆ ಮಾಡ್ತೀವಿ. ಹಾಗೆ ಕೊನೆಯಲ್ಲಿ ಏನು ಹೇಳ್ತಾರೆ ಎಂಬುದು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಿ, ವಿಡಿಯೋ ಕೊನೆಯವರು ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತ ಮರಿಬೇಡಿ ಸ್ನೇಹಿತರೆ. ಮೊದಲಿಗೆ ಸ್ಕೋರ್ ಕಾರ್ಡು. ಇಲ್ಲಿ ಜಿ ಟಿ ಅವರು ಸಖತ್ತಾದಂಥ ಬ್ಯಾಟಿಂಗ್ ಕೂಡ ಆಡಿದ್ರು. ಏಯ್ಟಿ ಫೋರ್ ಶುಭ್ಮನ್ ಗಿಲ್ ಮಾಡ್ತಾರೆ, ಎರಡು ನೂರ ಒಂಬತ್ತು ರನ್ ಮಾಡ್ತಾರೆ, ನಾಲ್ಕು ವಿಕೆಟ್ ಕಳ್ಕೊಂಡು ಇಪ್ಪತ್ತು ಓವರ್ನಲ್ಲಿ. ಇದನ್ನು ಗುರಿ ಬೆನ್ನತ್ತಾರೆ ರಾಜಸ್ಥಾನ ತಂಡದವರು, ಆರಾಮಾಗಿ ಚೇಸ್ ಮಾಡ್ತಾರೆ. ಅಂದರೆ ಸೂರ್ಯವಂಶಿ ಶತಕ ಇಲ್ಲಿ ಒಂದೂರ ಒಂದು ರನ್ ಮಾಡ್ತಾರೆ. ಇಲ್ಲಿ ಜೈಸ್ವಾಲ್ ಅವರು ಎಪ್ಪತ್ತು ರನ್ ಮಾಡೋ ಮುಖಾಂತರ ಎರಡು ನೂರ ಹನ್ನೆರಡು ರನ್ ಮಾಡ್ತಾರೆ. ಎರಡು ವಿಕೆಟ್ ಕಳೆದುಕೊಂಡು ಎಂಟು ವಿಕೆಟ್ ಜಯದಿಂದ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮತ್ತೆ ಮೇಲಕ್ಕೆ ಜಂಪ್ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಸೂರ್ಯವಂಶಿ ದೊಡ್ಡ ದಾಖಲೆ ಅಂದರೆ ಮೂವತ್ತೈದು ಎಸೆತಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ದಾಖಲೆ ಬಂತು, ನೂರ ಒಂದು ರನ್ ಮಾಡ್ತು. ಹಾಗೆಯೇ ಗೇಲ್ ಅವರು ಮೂವತ್ತೈದು ಎಸೆತಗಳಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಹೊಡೆದರು. ಯೂಸುಫ್ ಪಠಾಣ್ ಮೂವತ್ತೇಳು ಎಸೆತಗಳಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಹೊಡೆದರು. ಮಿಲ್ಲರ್ ಅವರು ಎರಡು ಸಾವಿರದ ಈ ರೀತಿಯಾಗಿ ಮಿಲ್ಲರ್ ಆದ ನಂತರ ಟ್ರಾವಿಸ್ ಹೆಡ್ ಕೂಡ ಸಖತ್ತಾದಂಥ ಆಟ ಆಡಿದ್ರು. ಈ ವರ್ಷ ಅಭಿಷೇಕ್ ಶರ್ಮಾ ಅವರು ಐವತ್ತೈದು ಎಸೆತಗಳಲ್ಲಿ ನೂರ ನಲವತ್ತೊಂದು ರನ್ ಐವತ್ತು ನಲವತ್ತೊಂದು ಮಾಡ್ತಾರೆ. ಹಾಗೆಯೇ ಇಲ್ಲಿ ಇಶಾನ್ ಕಿಶನ್ ಅವರು ನಲವತ್ತೇಳು ಎಸೆತಗಳಲ್ಲಿ ನೂರ ಆರು ಮಾಡ್ತಾರೆ. ಪಿಎನ್ಸ್ ಪಿಎನ್ಸ್ ಆರ್ಯ ಅವರು ಕೂಡ ನಲವತ್ತೆರಡು ಎಸೆತಗಳಲ್ಲಿ ಅಂದರೆ ನೂರ ಒಂದು ರನ್ ಮಾಡ್ತಾರೆ. ಇಲ್ಲಿ ಕೊನೆ ಕೊನೆಯಲ್ಲಿ ದೊಡ್ಡ ದಾಖಲೆ ಕೂಡ ಬರ್ತಾರೆ. ಇಲ್ಲಿ ವೈಭವ್ ಅವರು ಅವರು ಕೂಡ ಮೂವತ್ತೈದು ಎಸೆತಗಳಲ್ಲಿ ನೂರ ಒಂದು ರನ್ ಮಾಡ್ತಾರೆ. ಹಾಗೆ ದೊಡ್ಡ ದಾಖಲೆ ಮುಖಾಂತರ ಹದಿನಾಲ್ಕು ವರ್ಷದವರು ಮೊದಲನೇ ಆಟಗಾರರಾಗ್ತಾರೆ. ಹಾಗೆಯೇ ಇನ್ನೊಬ್ಬ ಆಟಗಾರ ಮನೀಶ್ ಪಾಂಡೆ, ಋಷಭ್ ಪಂತು, ದೇವದತ್ ಪಡಿಕಲ್ ಎಲ್ಲ ಸಣ್ಣ ವಯಸ್ಸಿನಲ್ಲಿ ಒಂದು ದಾಖಲೆ ಬರೆದಂಥ ಆಟಗಾರ. ಅದರಲ್ಲಿ ಕೂಡ ಮೇನ್ ಆಗಿ ಇಲ್ಲಿ ಹದಿನಾಲ್ಕು ವರ್ಷ ಮೂವತ್ತೆರಡು ದಿನಗಳ ನಂತರ ಅಂದರೆ ಈ ದೊಡ್ಡ ದಾಖಲೆ ಆಯಿತು. ಚಿಕ್ಕ ಆಟಗಾರ ಇವತ್ತು ಮೂವತ್ತೈದು ಎಸೆತಗಳಲ್ಲಿ ನೂರ ಒಂದು ರನ್ ಮಾಡ್ತಾರೆ ಅಂದರೆ ನಂಬಕ್ಕಾಗ್ತಾಯಿಲ್ಲ. ಆ ರೀತಿಯಾಗಿ ಜಿ ಟಿ ವಿರುದ್ಧ ದೊಡ್ಡ ದಾಖಲೆ ಮಾಡಿದ್ದಾರೆ. ಮೂವತ್ತೈದು ಎಸೆತಗಳಲ್ಲಿ ನೂರ ಒಂದು ರನ್ ಮಾಡುವ ಮುಖಾಂತರ ತಂಡಕ್ಕೆ ಜಯ ತಂದು ಕೊಟ್ಟಿದ್ದಾರೆ. ಇಲ್ಲಿ ಗೆದ್ದ ನಂತರ ಇಲ್ಲಿ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಆರ್ ಸಿ ಬಿಗೆ ದೊಡ್ಡ ಲಾಭ ಆಯಿತು. ಯಾವ ರೀತಿಯಾಗಿ ದೊಡ್ಡ ಲಾಭ ಆಯಿತು ಅಂದರೆ, ಅವರು ಒಂಬತ್ತು ಪಂದ್ಯದಲ್ಲಿ ಕೇವಲ ಅಂದ್ರೆ ಹನ್ನೆರಡು ಪಾಯಿಂಟ್ ಇದ್ದಾವೆ. ಅವರು ಮೈನಸ್ ಆಯಿತು, ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮೈನಸ್ ಆಯಿತು. ಅದರಿಂದ ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಲಾಭ ಆಯಿತು. ಮುಂಬೈ ತಂಡ ಕೂಡ ಅದೇ ರೀತಿಯಾಗಿ ಲಾಭ ಲಾಭ ಆಗಿದೆ. ಹಾಗಾಗಿ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮೊದಲನೇ ಸ್ಥಾನ ಆರ್ ಸಿ ಬಿ, ಎರಡನೇ ಸ್ಥಾನ ಮುಂಬೈ, ಮೂರನೇ ಸ್ಥಾನ ಇಲ್ಲಿ ಜಿ ಟಿ ಅವರಿದ್ದರು. ನಾಲ್ಕನೇ ಸ್ಥಾನಕ್ಕೆ ಪಂಜಾಬ್ ಅವರು ಬಂದು ಕೂತಿದ್ದಾರೆ. ಹಾಗೆಯೇ ಪಂಜಾಬು, ಹಾಗೆಯೇ ಇಲ್ಲಿ ಡಿ ಸಿ ಕೂಡ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಐದನೇ ಸ್ಥಾನದಲ್ಲಿ ಪಂಜಾಬ್, ಆರನೇ ಸ್ಥಾನದಲ್ಲಿ ಲಕ್ನೋ ಸೂಪರ್ ಕಿಂಗ್ಸ್ ಅವರು ಇದ್ದಾರೆ. ಈ ರೀತಿಯಾಗಿ ಈ ಆರು ತಂಡಗಳಂತೂ ಇವಾಗ ಪ್ಲೇ ಆಫ್ಗೆ ಹೋಗೋ ಸಾಧ್ಯತೆಗಳೆಲ್ಲ ಇದೆ ಅಂತ ಕೂಡ ಹೇಳ್ಬೋದಾಗಿದೆ.
ಹಾಗೆ.
ಗೆದ್ದ ನಂತರ Suryavanshi player of the match ಕೂಡ ಆದರು. ಇಲ್ಲಿ ಗೆದ್ದ ನಂತರ ಏನೆಲ್ಲ ಹೇಳ್ತಾರೆ ಅಂದರೆ, ಇಲ್ಲಿ ಅದ್ಭುತವಾದಂಥ ಆಟ ಆಡೋಕ್ಕೆ ಇಲ್ಲಿ ನಮಗೆ ಜೈಸ್ವಾಲ್ ಅವರು ಹೆಲ್ಪ್ ಆದರು. ಇದೇ ರೀತಿಯಾಗಿ ಆಟ ಆಡಬೇಕು ನೀವು ಅಂತ ಈ ರೀತಿಯಾಗಿ ಹೆಲ್ಪ್ ಅದೇ. ಆದರೆ ಇಲ್ಲಿ ನಮ್ಮ ಕೋಚ್ ಆದಂಥ ರಾಹುಲ್ ದ್ರಾವಿಡ್ ಅವರು ಪ್ರಾಕ್ಟೀಸ್ ಕ್ಯಾಂಪಲ್ಲಿ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಇವರಿಂದನೇ ನಾವು ಇವತ್ತು ಎಕ್ಸ್ಪೀರಿಯನ್ಸ್ ಆಗಿ ಇವತ್ತು ಆಡೋಕ್ಕೆ ಸಹಾಯ ಆಯಿತು. ಹದಿನಾಲ್ಕು ವರ್ಷದಲ್ಲಿ ಈ ರೀತಿಯಾಗಿ ದಾಖಲೆ ಮಾಡೋಕ್ಕಂದ್ರೆ ನಮ್ಮ ರಾಜಸ್ಥಾನ್ ತಂಡದವರು ಸಖತ್ತಾದಂಥ ಹೆಲ್ಪ್ ಆಗಿದ್ದಾರೆ ನನಗೆ. ಹಾಗಾಗಿ ನಾನು ಈ ರೀತಿಯಾಗಿ ದಾಖಲೆ ಕೂಡ ಮಾಡಿದ್ದೀವಿ ಅಂತ ಕೂಡ ಈ ರೀತಿಯಾಗಿ ಹೇಳಿದ್ದಾರೆ. ಇದನ್ನೆಲ್ಲ ಕ್ರೆಡಿಟು ಜೈಸ್ವಾಲ್ ಮತ್ತು ಕೋಚ್ ಆದಂಥ ದ್ರಾವಿಡ್ಗೆ ಹೋಗ್ಬೇಕಂತ ಕೂಡ ಈ ಮಾತನಾಡಿದ್ದಾರೆ. ನೀವೇನಂತೀರಿ ಸ್ನೇಹಿತರೆ? ಬಿ ವಿರಾಟ್ ಕೊಹ್ಲಿ ಅವರ ಫ್ಯಾನ್ಸ್ ಇದ್ದಾರೆ ಇವರು. ವಿರಾಟ್ ಕೊಹ್ಲಿ ಅವರ ಫ್ಯಾನ್ಸ್ ಆದ ನಂತರ ಇಲ್ಲಿ ಆರ್ ಸಿ ಬಿಗೆ ಕೆಳಗಡೆ ಪೋಸ್ಟ್ ಮಾಡಿದ ನಂತರ, ಯಾರಾದರೂ ಪೋಸ್ಟ್ ಮಾಡಿದ ನಂತರ ಕೆಳಗೆ ಕಮೆಂಟ್ ಮಾಡ್ತಾರೆ, R C B fans I am ಅಂತ ಒಂದು ಕಮೆಂಟ್ ಮಾಡ್ತಾರೆ. ಈ ರೀತಿಯಾಗಿ ಸಪೋರ್ಟ್ ಕೂಡ ಮಾಡ್ತಾರೆ ರಾಜಸ್ಥಾನದಲ್ಲಿ ಇದ್ಕೊಂಡು ಆರ್ ಸಿ ಬಿಗೆ. ನೀವೇನಂತೀರಿ ವೈಭವ್ ಸೂರ್ಯವಂಶಿ ಬಗ್ಗೆ? ಕಮೆಂಟ್ ಮಾಡಿ. ಸದ್ಯದಲ್ಲಿ ಈ ಚಾನಲ್ ತಮ್ಗೆ ಇಷ್ಟದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ.